दरवाजे का सिटी, उसमें के कोई दरवाजा भी है, उसमें का ये दरवाजा है।
हाँ अच्छा अच्छा अच्छा, Shambhajinagar प्रवेश के लिए कितना है?
हाँ जी, हाँ हाँ, और ट्वेंटी, हाँ फिफ्टी टू दरवाजा है।
बावन फिफ्टी टू दरवाजा में ये एक है।
कोई ऐसे मतलब कोई अच्छे है, कोई खराब हो गया अभी।
अच्छा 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 अच्छा, तो ये एक था। अभी हम जा रहे Biwi ka Makbhara देखने में, वो पूरा ताजमहल जैसे है। तो ये एक दरवाजा है, फिफ्टी टू दरवाजा में ये भी एक
इसको दरवाजे का शहर भी बोलते हैं।
दरवाजा के शहर है।
हाँ।
एक शहर को घुसने के लिए फिफ्टी टू ऐसे दरवाजा है, गेट <laughs> एंट्रेंस क्या कहते हैं, इतना बहुत बड़ा ಎಂಟ್ರೆನ್ಸ್ है. ಅದೇ ಐ- ಐವತ್ತೆರಡು ದರ್ವಾಜಗಳಲ್ಲಿ ಹತ್ತೆರಡು ಕಲೆಕ್ಟರ್ದು ಮನೆಗೆ ಹಂಗ್ ಮಾಡಿರೋದು ಕಿಲ್ಲೆ ತರ.
ये कलेक्टर का घर है, घर
<laughs> ಕಿಲ್ಲೆಗೆ ಕೋಟೆಗೆ ಹೋಗಂಗೆ ಐವತ್ತೆರಡು ಬಾ ಏನ್ ಬಾಗಿಲುಗಳ, ಕೋಟೆ ತರ ಬಾಗಿಲುಗಳು ಈ ಊರಿಗೆ Shambhajinagar ಎಂಟ್ರಿ ಮಾಡೋದಕ್ಕೆ.
ये भारत माता। ये गेट लेफ्ट साइड।
ಹಾ, ಇಲ್ಲೊಂದು ಗೇಟ್ ಇದೆ. ಗೇಟ್ ಅಂದ್ರೆ ಒಂದ್ ದೊಡ್ಡ ಕೋಟೆ ಹೆಬ್ಬಾಗಿಲು ತರ. ಮಕಾಯಿ ಗೇಟ್, ಏಕ ಗೇಟ್ ಇದು.
हाँ, मक्काई दरवाजा यहाँ से राइट है।
City of Gates ಅಂತ ಈ ಸಂಭಾಜಿ. ಇದೊಂದು ಗೇಟ್. ಈ ತರ ಐವತ್ತೆರಡು ಕೋಟೆ ಹೆಬ್ಬಾಲುಗಳನ್ನ ದಾಟಿಕೊಂಡು ಈ ಊರಿಗೆ ಬರ್ಬೇಕು.
मकाई दरवाजा।
ಅದೇನ್ ಗೇಟ್ ಅಂದ್ರೆ ಹೆಬ್ಬಾಗಿಲೇ. ನೋಡ್ತೀನಿ. Biwi ka Makbhara अभी हम जा रहे। ये Mini Taj जैसी ही है। ताज बीवी के लिए बनाया है, ये माँ के लिए बनाया है। ये है Mini Taj जैसे ही है, इसको ही कहते हैं बीवी का मकबरा. ಇದು Biwi ka Makbhara ಅಂತ ನೋಡೋದಕ್ಕೆ ತಾಜ್ ತರನೇ ಇದೆ, ಆದ್ರೆ ಚಿಕ್ಕದ್ದು ಸೈಜ್ ಅಲ್ಲಿ. ಒಮ್ಮೆಗೆ ನೋಡೋದಕ್ಕೆ ಪೂರ್ತಿ ತಾಜ್ ಮಹಲಿನ ಸ್ಟ್ರಕ್ಚರ್ ಅಲ್ಲೇ ಇದೆ. Shambhajinagar ದಿಂದ ಹತ್ತು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ ಇದು, ಮಹಾರಾಷ್ಟ್ರ. ಇದು ಈ ಸಮಾಧಿಯನ್ನ ಮಾಡಿದ ಮಗನ ಸಮಾಧಿ. ತಾಯಿ ಪಕ್ಕನೇ ನನ್ನ ಸಮಾಧಿ ಇರ್ಬೇಕು ಅಂತ ಚಿಕ್ಕದಾಗಿ ಮಾಡಿಸ್ಕೊಂಡಿದ್ದಾರೆ. ಅಂದ್ರೆ ಔರಂಗಜೇಬನ ಮಗ ಅವನು ಅವನ ತಾಯಿಗೋಸ್ಕರ ಕಟ್ಟಿದ್ದು. ಅವನ ಸಮಾಧಿ ಹಿಂಗೆ ಪುಟ್ಟದಾಗಿ ಇಲ್ಲಿದೆ, ಈ ಸಮಾಧಿಯ ಪಕ್ಕದಲ್ಲೇ ಇದೆ.
ಔರಂಗಜೇಬನ ತಂದೆ ತಾಜ್ ಮಹಲ್ ಕಟ್ಟಿರೋದು, ಅವನ ಮಗ ತಾಯಿಯ ನೆನಪಿಗೆ ಈ ಇದನ್ನ ಕಟ್ಟಿರೋದು. ನೋಡೋದಕ್ಕೆ ಎರಡು ತಾಜ್ ಮಹಲ್ ತರನೇ ಇದೆ. ನಮ್ಮ ಇದ್ರಲ್ಲಾದ್ರೆ ಎಲ್ಲ ದೇವಿ ದೇವತೆ ಇರ್ತಾರೆ ಅಲ್ಲ. ಹ್ಮ್ ಅವ್ರ ಹ್ಮ್ ಓ, ಇಲ್ಲಿ ಏನೋ ಅಂಡರ್ ಅಂಡರ್ ಗ್ರೌಂಡ್ ಇದೆ ಒಳಗೆ ಎಲ್ಲ. ಓ, ಅಂಡರ್ ಗ್ರೌಂಡ್ ಇಲ್ಲಿ ನೋಡೋದಷ್ಟೇ. ಹ್ಮ್ ಅದಕ್ಕೆ ಹೋಗೋದು. उधर वो एक पत्थर देखने में एक ही है, मगर वो ट्रांसपेरेंट है। वो लाइट दिखा रहे हैं गौरव जी। हाँ, इधर नहीं दिखता है पत्थर में। हाँ, सिर्फ वो उसमें दिखता है, वो ट्रांसपेरेंट पत्थर है। ಆ ಕಲ್ಲು ನೋಡಿ ಕಾಣಿಸ್ತಾ ಇದೆ ಟ್ರಾನ್ಸ್ಪರೆಂಟ್ ಆಗಿ. ಪಕ್ಕದ್ರಲ್ಲಿ ಹಾಕ್ತಾ ಇದ್ದಾರೆ ನೋಡಿ, ಕಾಣಿಸ್ತಾ ಇಲ್ಲ ಕಲ್ಲು. ಅದ್ ನೋಡಕ್ ಹೊರಗಿಂದ ಎರಡು ಒಂದೇ ತರ ಕಲ್ಲು, ಆದ್ರೆ ಇದ್ರದ್ದು ಬೆಳಕು ಈ ಕಡೆ ಕಾಣಿಸ್ತಾ ಇದೆ, ಈ ಕಲ್ಲಲ್ಲಿ ಕಾಣಿಸ್ತಾ ಇಲ್ಲ. ಹಿಂಗ ನೋಡಿದ್ರೆ ಎಲ್ಲಾ ಒಂದೇ ತರ ಕಲ್ ತರ ಕಾಣುತ್ತೆ. ಇದೇ ಎರಡು ಕಲ್ಲು. ಇದು ನೋ ಅದು ನೋಡಕ್ ಏನು ವ್ಯತ್ಯಾಸ ಇಲ್ಲ, ಒಂದೇ ತರ ದಪ್ಪ ಎಲ್ಲ ಹಂಗೆ ಇದೆ. ಆದ್ರೆ ಈ ಕಲ್ಲು ಟ್ರಾನ್ಸ್ಪರೆಂಟ್, ಆ ಕಡೆಯಿಂದ ಲೈಟ್ ಹಾಕಿದ್ರೆ ಈಚೆ ಕಾಣುತ್ತೆ, ಇದ್ ಕಾಣಲ್ಲ. ಆ ಕಡೆ ಹಿಂಗ್ ತೋರಿಸಿ, ಮೊಬೈಲ್ ಕೆಳಗೆ ಹಾಕ್ಬಿಡಿ ಅಷ್ಟೇ, ಆಚೆಯಿಂದ ತೋರಿಸಿ. ಹಾ ನೋಡಿ ಲೈಟ್ ಕಾಣಿಸ್ತಾ ಇದೆ. ಹಾ, ಕಲ್ಲು ನೋಡಕ್ಕೆ ಒಂದೇನೆ, ಇದೇ ವಿಶೇಷ ಇದ್ರಲ್ಲಿ. ಅದ ಇದಕ್ಕೆ ಹಾಕಿ ತೋರಿಸಿ. ಈ ಕಲ್ಲು ಹಾ
ಪಕ್ಕದಲ್ಲಾದ್ರೂ ಲೈಟ್ ಆಗಿ ಕಾಣುತ್ತಮ್ಮ, ಪಕ್ಕದಲ್ಲಿ ಲೈಟ್ ಆಗಿ ಕಾಣುತ್ತೆ, ಆ ಕಡೆದಕ್ಕೆ ಲೈಟ್ ಆಗಿ ಕಾಣುತ್ತೆ.
ಲೈಟ್ ಆಗಿ ಕಾಣ್ತಾ ಇದೆ ಅಲ್ಲ? ಹಾ, ಅದು ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಓ, ಫುಲ್ ಲೈಟ್ ಹಾಕ್ದಂಗೆ ಕಾಣಿಸುತ್ತೆ.
ಆ ಕಡೆಗೂ ಇದೆ.
ತಾಯಿಗಾಗಿ ಕಟ್ಟಿದಂತ ಸಮಾಧಿಯ ಪ್ರತಿಕೃತಿ ಇದು.
बहू की है,
ಹಾ
वो सास की है, उन्होंने बहू बस वगैरह।
हाँ हाँ, पहले सब उसी के अंदर से जाता था ना।
हाँ, ये बंद था। मुझे याद है, मेरा नाना और हम दोनों इधर गेट के अंदर गाड़ी का वेट करने के खड़े थे।
हाँ, अच्छा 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 अच्छा।